ಬೆಂಗಳೂರಿನಲ್ಲಿ ನೀವೆಲ್ಲ ನಮಗೆ ಪಾಟೋಲ್ ಬಗ್ಗೆ ಎಲ್ಲ ಎಚ್ಚರಿಕೆ ಗಂಟೆ ಕೊಟ್ಟಿದ್ರಿ ನಾನು ಬೆಂಗಳೂರಲ್ಲ ಬೆಂಗಳೂರು ನೋಡಿದ್ದೀನಿ ಬೇರೆ ಕಡೆ ನೋಡಿದ್ದೀನಿ ಎಲ್ಲ ಕಡೆ ಪಾಟೋಲ್ಸ್ ಇಲ್ಲಿದೆ ಅದೇ ಅಲ್ಲಿದೆ ಅಂತ ಅಂದ್ಬಿಟ್ಟು ನಾವು ಸುಮ್ಮನೆ ಕೂತ್ಕೊಡೋಕ್ಕಾಗಲ್ಲ ಸೊ ಲೆಕ್ಕ ಹಾಕೋ ಎರಡು ಸಾವಿರ ಚಿದ್ರೆ ಪಾಟೋಲ್ಸ್ ಇದೆ ಅಂತೇಳಿ ನಮ್ಮ ಅಧಿಕಾರಿಗಳು ಒಂದು ಪಟ್ಟಿಯನ್ನು ಬೆಂಗಳೂರಿನ ಕೊಟ್ಟಿದ್ರು ಮುಂದೆ ಎಲ್ಲ ಹೇಳಿದ್ದೆ ಒಂದು ಹೊಸ ಸಿಸ್ಟಮ್ ಅದನ್ನ ಪಾಟೋಲ್ ನಾವೆಲ್ಲ ತೋರಿಸಿದ್ರು ಯಾರು ಸರಿಯಾಗಿ ನನಗೆ ಸಮಾಧಾನಕರವಾದ ಉತ್ತರ ನನಗೆ ಸಿಕ್ಕಿರಲಿಲ್ಲ ಕೆಲಸ ಮಾಡೋ ಸಿಕ್ಕಿಲ್ಲ ಅದಕ್ಕೆ ಕೂಡಲೇ ಅವ್ರಿಗೆಲ್ಲ ಮೀಟಿಂಗ್ ಮಾಡಿದ್ದೆ ಹದಿನೈದು ದಿನದಲ್ಲಿ ಎಲ್ಲಾ ಪಾಟೋಲ್ ಮುಚ್ಚಬೇಕು ಕಮಿಷನರ್ ಇಂದ ಹಿಡಿದು ಜಾಯಿಂಟ್ ಕಮಿಷನರ್ ಝೋನಲ್ ಕಮಿಷನರ್ ಚೀಫ್ ಇಂಜಿನಿಯರ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಎಲ್ಲ ನಾನೂರು ಜನ ಇದ್ದಾರೆ ನಾನ್ನೂರು ಜನನು ರೋಡ್ ಇರಬೇಕು ಅಂತ ಹೇಳಿದ ಪ್ರತಿ ದಿನ ಎಷ್ಟೆಷ್ಟು ಪಾಟು ಮುಚ್ಚಿರಿ ಮುಚ್ಚಿರಿ ಅದಕ್ಕೆಲ್ಲ ಕೂಡ ಇದ್ದು ನನಗೆ ವಿಡಿಯೋ ಮಾಡಿ ನನಗೆ ಪೋಸ್ಟ್ ಮಾಡಬೇಕು ಅಂತ ಹೇಳಿದೆ ಎಲ್ಲರೂ ನನಗೆ ಫೋನ್ ಅಲ್ಲೇ ಎಲ್ಲ ನನಗೆ ದಾಖಲೆ ಎಲ್ಲ ಇದೆ ಕಂಪ್ಲೀಟ್ ಎಲ್ಲ ಪ್ರತಿ ಒಂದು ಕೆಲಸ ಮಾಡ್ತಾಲ್ ಹದಿನಾಲ್ಕು ಸಾವಿರದ ಮುನ್ನೂರ ಏಳು ಗುಂಡಿಗಳನ್ನ ಮುಚ್ಚಿದ್ದಾರೆ ಅವರು ನೀವು ಕೂಡ ಎಲ್ಲ ಪೇಪರ್ ಪೇಪರ್ಲೆಲ್ಲ ಬಂದಿದೆ ಸಮಾಧಾನ ಕಾಣ್ತಾ ಇದೆ ಇನ್ನು ನಾನು ನೋಡಬೇಕು ಒಂದ್ಸತಿ ಏನು ಬೇಕಾಬಿಟ್ಟಿ ಮಾಡಿದಾರ ಸುಮ್ನೆ ಮುಚ್ಚಿಬಿಟ್ಟಿದಾರ ಏನು ಎಂತ ಅಂತ ಸ್ವಲ್ಪ ಮಳೆನೂ ಸ್ವಲ್ಪ ಅಡಚಣೆ ಇದೆ ಮಳೆ ಇದ್ದಾಗ ಸ್ವಲ್ಪ ಕ್ವಾಲಿಟಿ ಮೇಂಟೈನ್ ಮಾಡೋದು ಬಹಳ ಕಷ್ಟ ಇದೆ ಆದ್ರೂ ನಾನು ಈಗ ಹದ್ನಾಲ್ಕು ಸಾವಿರ ಗುಂಡಿ ಇದು ಕರ್ನಾಟಕ ರಾಜ್ಯದ ಬೆಂಗಳೂರು ನಗರದಲ್ಲಿ ಒಂದು ಇತಿಹಾಸ ಸೃಷ್ಟಿ ದಾಖಲೆ ಸೃಷ್ಟಿ ಮಾಡಿದೆ ಬಟ್ ಅಂದ್ರೂ ನಾನು ಹೇಳಿದ್ದೀನಿ ನಮ್ಮ ಕಮಿಷನರ್ಗೆ ಯಾರು ಇದ್ರ ಬಗ್ಗೆ ಬೇಜವಾಬ್ದಾರಿ ವಹಿಸಿದ್ರೆ ತಲೆದಂಡ ತೆಗೆದುಕೊಳ್ಳೇಬೇಕಾಗ್ತದೆ ಯಾರಿಗೂ ಇಲ್ಲಿ ನಿರ್ದಾಕ್ಷಣೆ ಕ್ರಮಕ್ಕೆ ಅವ್ರಿಗೆ ಹೇಳಿದೆ ನಾನು ವಾರ್ಡ್ ವಾರ್ಡಲ್ಲೇ ನಿಂತ್ಕೊಂಡು ಕೆಲಸ ಮಾಡಬೇಕು ಅಂತ ಸೊ ಎಲ್ಲ ಅದನ್ನೆಲ್ಲ ಲಿಸ್ಟ್ ಮಾಡಿಸ್ತಾ ಇದ್ದೀನಿ ಯಾರು ಮಾಡಿದ್ದಾರೆ ಅಂತ ತಿರ್ಗ ಇನ್ನ ನೋಡ್ತೀನಿ ಸೊ ಎಲ್ಲ ದಯವಿಟ್ಟು ಬನ್ನಿ ನಿಮ್ಮ ಸಲಹೆ ಇರಲಿ ನಿಮ್ಮ ಮಾರ್ಗದರ್ಶನ ಇರಲಿ ನಿಮ್ಮ ಸಪೋರ್ಟ್ ಇರಲಿ ನಮಗೆ ನಾಗರಿಕರಿಗೆ ಒಳ್ಳೇದಾಗಬೇಕು ಗುಂಡಿಯಿಂದ ಯಾರಿಗೂ ಆಕ್ಸಿಡೆಂಟ್ ಆಕ್ಸಿಡೆಂಟ್ಗಳಾಗಿ ಯಾರು ಪ್ರಾಣವೂ ಹೋಗಬಾರ್ದು ಪ್ರಾಣ ಉಳಿಸ್ಬೇಕು ಅದಕ್ಕೋಸ್ಕರ ಈ ಪ್ರಯಾಣ ನಿಮಗೆ ಕೊಟ್ಟಿರೋ ರಿಪೋರ್ಟಲ್ಲಿ ಏನೂ ಹದಿನೈದು ಪರ್ಸೆಂಟ್ ಆಗಿದೆ ಆಗಿಲ್ಲ ನಾನು ಇನ್ನ ಫುಲ್ ರಿಪೋರ್ಟ್ ನಾನು ತೊಗೊಂಡೆ ಪರ್ಸ್ ತಂದು ಸಮಾಧಾನ ಆಗಬೇಕು ಪೇಪರ್ ಬಗ್ಗೆ ನಂಬಿಕೆ ಇಲ್ಲ ಸರಿ ಮಾ ಮಧ್ಯಾಹ್ನ ವರ್ಧಿ ಸ್ಯಾಬ್ ನನಗೆ ಪೇಪರ್ ಬಗ್ಗೆ ನಂಬಿಕೆ ಇಲ್ಲ ಅವ್ರು ಕೂಡ ಪೇಪರ್ ಬಗ್ಗೆ ನಂಬಿಕೆ ಇಲ್ಲ ಅವ್ರು ಹೇಳೋ ಮಾತಿಗೆ ನನಗೆ ಟಿವಿಗಿಲ್ಲಪ್ಪ ಅದು ನನಗೆ ನಂಬಿಕೆ ಇಲ್ಲ ಹಾಗೇನು ನಾನು ವರದಿ ಸಮಾಧಾನ ಮಾಧ್ಯಮ ಬರೆದಿರ್ಬೋದು ನಾನು ಕಣ್ಣಲ್ಲಿ ನೋಡಬೇಕು ಇದಾದಮೇಲೆ ನನ್ನ ಮೋಟ್ರ್ ಸೈಕಲ್ ಕೊಡ್ತೀನಿ ಸ್ಕೂಲ್ ಕಾಲೇಜಿಗೆ ಮೋಟರ್ ಸೈಕಲ್ ತಗೊಂಡಿದ್ದೀನಿ ಅದೆಲ್ಲ ರೆಡಿ ಮಾಡಿ ಟಾಕ್ ಟೀಕ್ಸ್ ಎಲ್ಲ ಕಿಲೋಮೀಟ್ರ್ ನಾನೇ ಒಂದು ರೌಂಡ್ ಹೋಗ್ತಾ ಇದ್ದೀನಿ ಈ ಪುಸ್ತಕ ಎತ್ಕೊಂಡು ಏನು ಕರೆಕ್ಟಾಗಿ ಮಾಡಿದ್ದಾರೆ ಅಂತೇಳಿ ಒಂದು ರೋಡ್ ಹೋಗ್ತಾ ಇದ್ದೀನಿ ಆಗುಬೇಕಾರೆ ನಂಗೆ ಹೇಳ್ತೀನಿ ಇದು ಮಾಧ್ಯಮದ ಇದು ಇವರು ಪೇಪರ್ ಹಾಕಿರೋ ಅಂತ ಇದು ಮಾಡೋದು

ಅವ್ರದ್ದು ಅವರದೇನರ ಸಲ ಇದ್ರು ನಾವು ತಗೊಳ್ಳೋಕೆ ನಾವು ರೆಡಿ ಇದ್ದೀವಿ ಸರ್ ರಸ್ತೆ ಗುಂಡಿಗಳು ಅಂತ పార్ಕ್ ಏನು ಮಾಡ್ತೀರಿ ಹುಡುಗರುಗಳು ಒಬ್ಬ ಗೊತ್ತಾಗಿರಲ್ಲ ಆಗಿದೆ ತಪ್ಪಾಗಿದೆ ತೊಂದರಾಗಿದೆ ನಾವು ಅವ್ರಿಗೆ ಭಗವಂತ ಅವ್ರ ಚಾರ್ತಿ ಸಿಗಲಿ ಒಂದು ದಿನ ತpilಾ ಏನು ಮಾಡ್ತೀರಿ ಇವೆಂಥವೆಲ್ಲ ಮುಂಜಾಗ್ರತೆ ಅವರಿಗೆ ಒಂದು ಕೆಳ ಚೆಕ್ ಮಾಡ್ತೀವಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ